ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ
chintamani ತಾಲೂಕು ಸುಬ್ಬರಾಯನಪೇಟೆ ಗ್ರಾಮದಲ್ಲಿ ಸಮಾಜ ಸೇವಕ ಸುಬ್ಬರಾಯನಪೇಟೆ ಮಂಜುನಾಥ್ರವರು ನೂತನವಾಗಿ ನಿರ್ಮಾಣ ಮಾಡಿರುವ ಆಕಾಶ ಭವನ ಮತ್ತು ಆಶ್ರಮ ಉದ್ಘಾಟನಾ ಸಮಾರಂಭ ಭಾನುವಾರ ಅದ್ದೂರಿಯಾಗಿ ನಡೆಯಿತು. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮಾದಿಹಳ್ಳಿ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷ ಶ್ರೀ ಸ್ವಾಮಿ ತದ್ಯುಕ್ತಾನಂದ, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮತ್ತಿತರರು ಪಾಲ್ಗೊಂಡು ಆಕಾಶ ಭವನ ಮತ್ತು ಆಶ್ರಮ ಉತ್ತಮವಾಗಿ ಬೆಳೆದು ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ರಾಮಕೃಷ್ಣ ಮಠದ ಅನಿಲಾನಂದ ಸ್ವಾಮಿ, ಹಿರಿಯ ಸಿದ್ಧಿ ಸಮಾಧಿ ಯೋಗ ಶಿಕ್ಷಕ ಆಚಾರ್ಯ ಡಾಕ್ಟರ್ ಸಿದ್ಧಲಿಂಗಯ್ಯ, ಸುರುಪಲ್ಲಿ ಆಶ್ರಮದ ನರೋತ್ತಮಾನಂದ ಸ್ವಾಮೀಜಿ, ಚಿನ್ಮಯ ಮಿಷನ್ ಆಧ್ಯಾತ್ಮಿಕ ಚಿಂತಕ ಸಹಜಾನಂದ ಸ್ವಾಮೀಜಿ, ಶಬರಿಮಾತಾ ರಾಮೋಜಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುಬ್ಬರಾಯನಪೇಟೆ ಚಿನ್ನಪ್ಪ, ಸಂತೆಕಲ್ಲಳ್ಳಿ ಗೋವಿಂದಪ್ಪ, ಆಕಾಶ ಭವನ ಮತ್ತು ಆಶ್ರಮ ಸಂಸ್ಥಾಪಕ ಸುಬ್ಬರಾಯನಪೇಟೆ ಮಂಜುನಾಥ್ ಸೇರಿದಂತೆ ಸುಬ್ಬರಾಯನಪೇಟೆ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಸ್ವಲ್ಪ ಇಲ್ಲಿ ನೋಡಕ್ಕ. ಹಾ, ಬಿಡಿ. ಮುಂದೆ ನೋಡಿ, ಮುಂದೆ ನೋಡಿ. ಜೋಡ್ಸಿ ಇಟ್ಕೊಳ್ಳಿ ಇಬ್ರು, ನೀವು ಇಟ್ಕೊಳ್ಳಿ ಅಕ್ಕ. ಮುಂದೆ ನೋಡಿ.
ಉಲ್ಟಾ ಉಲ್ಟಾ.
ಫೋಕಸ್ ಅಣ್ಣ, ಆರ ಕೊಟ್ಕೊ.
ಈ ಕಡೆ ಸರಿಯಾಗಿಲ್ಲ ಅಣ್ಣ, ಆ ಕಡೆ ಸರಿಯಾಗಿದೆ.
ಸ್ವಾಮಿಗಳು ಈ ಕಡೆ ನೋಡಿ, ಹಾರ ಇಟ್ಕೊಳ್ಳಿ, ಇಲ್ಲಿ ನೋಡಿ. ಓಕೆ.
ಎಕ್ರಾಸ್ ಯಜಮಾನ್ ಬರ್ತಾರೆ. ಎಕ್ರಾಸ್ ಅಂತ ಒಟ್ನಲ್ಲಿ ಜೋಡಿ ಹೋಗ್ತಾನೆ.
ಒಬ್ಬ ಸಾಮಾನ್ಯ ಮನುಷ್ಯ ಎಷ್ಟೋ ಜನ ಬಂಡವಾಳ ಹಾಕಿ ಮಾಡ್ತಾರೆ, ತಾನೊಬ್ಬನೇ ಇಷ್ಟು ಮಾತ್ರ ಮಾಡಿದ್ದಾನೆ. ಏನಾದರೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳೆಲ್ಲ ಇಲ್ಲಿ ಬಡಬಗ್ರೆಲ್ಲ ಮಾಡ್ಕೋಬಹುದು, ಎಲ್ಲಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾನೆ. ತನ್ನೊಬ್ಬರ ಸಂಪಾದನೆಯಲ್ಲಿ ತನ್ನ ಬದುಕಿನಲ್ಲಿ ಇಷ್ಟು ಮಾಡಿದರೆ ಪ್ರತಿಯೊಬ್ಬರನ್ನು ಅದು ರಾಮರಾಜ್ಯ ಆಗ್ಬಿಡುತ್ತೆ. ಮನುಷ್ಯನು ತನಗೆ ಬಂದಿದ್ದರಲ್ಲಿ ನಾನೇನು ಪರರಿಗೆ ಕೊಟ್ಟೆ, ನನ್ನಿಂದ ಪರೋಪಕಾರ ಏನಾಯಿತು, ಅದೇ ಶ್ರೇಷ್ಠವಾದ. ನಾನು ನನ್ನದು, ನಾನು ನನ್ನ ಮಕ್ಕಳು, ನಂದು ಇದು ಇದ್ದೇ ಇದೆ. ಆದರೆ ನನ್ನಿಂದ ಪರರಿಗೆ ಏನಾಯಿತು, ಅದು ಬಹಳ ಅಮೂಲ್ಯವಾದ ಕೆಲಸ. ಅದು ಸ್ವಾಮೀಜಿ ಹೇಳಿದ್ದಾರೆ, ನಾನೇನು ಹೆಚ್ಚಿಗೆ ಹೇಳೋಷ್ಟಿಲ್ಲ. ಅದರಿಂದ ಅತಿ ಅಮೂಲ್ಯವಾದಂಥ ಸೇವೆ ಇದನ್ನು ಮಾಡಿದ್ದಾನೆ. ಇದನ್ನು ಸದುಪಯೋಗ ಮಾಡಿಕೊಳ್ಳ್ರಿ. ಮತ್ತು ಯುವಕರು ವಿಶೇಷವಾಗಿ ಒಳ್ಳೆ ವ್ಯಾಸಂಗ ಮಾಡಿರಿ, ಒಳ್ಳೆ ವಿದ್ಯಾಭ್ಯಾಸ ಮಾಡಿರಿ, ಸಜ್ಜನರಾಗ್ರಿ, ದೇಶ ಕಲ್ಯಾಣಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿ ಅಂತ ಪವಿತ್ರವಾದ ಕೆಲಸವನ್ನು ಮಂಜಣ್ಣ ಕುಟುಂಬ ಬಂದಿದೆ. ಅವರ ಆ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡುವಂಥದ್ದಕ್ಕಾಗಲಿ ಮತ್ತು ಸೇವಾಕರ್ತರಾಗಿ ಇಲ್ಲಿ ಎಲ್ಲರೂ ಕೂಡ ಸೇವೆ ಮಾಡಿರಿ. ಅದನ್ನು ನಮಗೆಲ್ಲ ಸದ್ಬುದ್ಧಿ ಕೊಡ್ತಾರೆ ದೇವರು. ಮತ್ತು ಇಲ್ಲಿರೋರಿಗೂ, ಈ ಗ್ರಾಮದವ್ರಿಗೂ, ಸುತ್ತಮುತ್ತಲು ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಮಂಜುನಾಥಣ್ಣವರು ವಿಶೇಷವಾದ ಕಾರ್ಯಕ್ರಮ ಮಾಡಿದ್ರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದು ಮುಂದುವರಿಯಲಿ. ನಾನು ನನ್ನ ಕೈಲಾದ ಸಹಾಯ ಏನಾದರೂ ಕೋರಿದರೆ ನಾನು ಕೂಡ ಮಾಡ್ತೀನಿ. ಈ ಮೂಲಕ ನಾನು ಹೇಳ್ತಾ ನನ್ನ ಮಾತು ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರೂಪಂ ಭಕ್ತಾನುಕಂಪಾಧೃತವಿಗ್ರಹಂ ವೈ ಈಶಾವತಾರಂ ಪರಮೇಶಮೀಡ್ಯಂ ತಂ ರಾಮಕೃಷ್ಣಂ ಶಿರಸಾ ನಮಾಮಿ. ಬಾಲ್ಯದಿಂದ ನಾನು ಅವರನ್ನು ನೋಡ್ತಾ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಇಂತಹ ವ್ಯಕ್ತಿಯನ್ನ ಇವತ್ತು ಈ ಕಾರ್ಯ ಮಾಡುವುದಕ್ಕೆ ಸಜ್ಜುಗೊಳಿಸಿದಂತಹ ಅವರಿಗೆ ನಾನು ಮನಸ್ಸಿನಲ್ಲಿ ವಂದಿಸ್ತಾ, ನೀವೇ ನೋಡ್ತಾ ಇದ್ದೀರಿ ಯಾವ ರೀತಿ ಮಂಜು ಅಂತ ಹೇಳಿ. ಅವರನ್ನ ಅಣಿಗೊಳಿಸಿದಂತಹ ಸ್ನೇಹಿತ ದ್ವಯರು ಅಥವಾ ನಾನು ಅವರಿಗೆ ಆಚಾರ್ಯ ದ್ವಯರು ಅಂತಲೇ ಹೇಳ್ತೇನೆ. ಅವರೆಲ್ಲ ಅಂಕುಡೊಂಕುಗಳನ್ನು ಸಹಿಸಿಕೊಂಡು, ನುಂಗಿಕೊಂಡು, ಅವರನ್ನ ಸರಿ ಮಾರ್ಗದಲ್ಲಿ ಮುನ್ನಡೆಸೋದಕ್ಕೆ ನಿರಂತರವಾಗಿ ಪ್ರಯತ್ನ ಪಡ್ತಾ ಇರುವಂತಹ, ತನ್ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಆಗ್ತಾ ಇದೆ. ಅದಕ್ಕೋಸ್ಕರ ಅವರು ತಮ್ಮ ಸಮಯ, ಇವತ್ತು ಬೆಂಗಳೂರು ನಗರದಲ್ಲಿ ಅಥವಾ ಸುತ್ತಮುತ್ತಲಿನ ಜಾಗದಲ್ಲಿ ಹಣ ಕೇಳಿದ್ರೆ ಕೊಡ್ತಾರೆ, ಜಾಗ ಕೇಳಿದ್ರೆ ಕೊಡ್ತಾರೆ, ಅಥವಾ ಕಾರ್ ಕೊಡ್ರಿ ಅಂದರೆ ಕೊಡ್ತಾರೆ, ಕಟ್ಟಡ ಕಟ್ಟಬೇಕು, ಸಾಮಗ್ರಿ ಬೇಕು ಅಂದರೆ ಕೊಡ್ತಾರೆ. ನೀವು ಸಮಯ ಕೊಡ್ರಿ ಅಂತ ಕೇಳಿದ್ರೆ ಅದೊಂದು ಏನು ಬೇಕಾದ್ರೂ ಕೊಡಿ, ಕೇಳ್ರಿ ಅಂತ ಹೇಳುವಂಥ ಪರಿಸ್ಥಿತಿ ಇವತ್ತು. ಅಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಬಹಳ ಸಮಯವನ್ನು ಮಂಜುನಾಥ್ ಅವರಿಗೆ ಕಣ್ಮುಚ್ಕೊಂಡು ಕುತ್ಕೊಂಡ್ಬಿಡ್ಬೇಕು, ಕೇಳಿಸ್ಕೊಳ್ಬೇಕು. ಮಂಜುನಾಥ್ ಕಣ್ ತೆಗೀಲೇ ಬರಬೇಕು. ಈ ಮಂಜುನಾಥ್ ಮೂಲಕ ಇದೇನು ಮಾಡಿದಾರಲ್ಲ ಆಕಾಶ ಆಶ್ರಮ ಅಂತ, ಬಹಳ ಅರ್ಥಗರ್ಭಿತವಾದಂತಹ ಒಂದು ಕೆಲಸ. ಯಾಕೆ ಅಂತ ಹೇಳಿದ್ರೆ, ನಾವು ಈ ಕಲಿಯುಗದಲ್ಲಿ, ಕಲಿಯುಗದ ಧರ್ಮವೇ ಹಾಗೆ, ಸ್ವಾರ್ಥ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲವೂ ನನಗೆ, ನಾನೊಬ್ಬನೇ ಎಲ್ಲವನ್ನ ಅನುಭವಿಸಬೇಕು ಅನ್ನುವಂತಹ ಒಂದು ಧಾಟಿ ಎಲ್ಲರಿಗೂ ಬರ್ತದೆ. ನಾನು ಇದ್ದರೆ ಪ್ರಪಂಚ, ನನ್ನಿಂದಲೇ ಪ್ರಪಂಚ ಅನ್ನುವಂತಹ ಒಂದು ಸಮಾಜದ ಮಧ್ಯೆ ಇರುವಂತಹ ಭಾವನೆಯ ಮಧ್ಯೆ ಒಂದು ನಿಸ್ವಾರ್ಥ ಭಾವನೆಯನ್ನು ಇಟ್ಟುಕೊಂಡು, ನಾನು ಹುಟ್ಟಿದಂತಹ ಊರಿನಲ್ಲಿ ಅಲ್ಲಿಯ ಜನಗಳಿಗೆ ಒಳಿತಾಗಬೇಕು ಅನ್ನುವಂತಹ ಸದ್ಬುದ್ಧಿಯನ್ನು ಇಟ್ಟುಕೊಂಡು, ಬರೀ ಹೇಳಲಿಲ್ಲ, ಮಾಡಿ ಇವತ್ತು ಅದನ್ನು ಲೋಕಾರ್ಪಣೆ ಮಾಡ್ತಾ ಇರುವಂಥದ್ದು ನಮಗೆ ನಿಜಕ್ಕೂ ಬಹಳ ಬಹಳ ಆನಂದಕರವಾದಂತಹ ಒಂದು ಸಮಯ.
ಸರ್, ಈ ಕಡೆ ತಿರ್ಕೊಳ್ಳಿ. ಸ್ವಾಮಿಗಳು, ಹಾರ ಹಿಡ್ಕೊಳ್ಳಿ ಒಂದು ಸೆಕೆಂಡ್ ಹಾರ. ಮುಂದೆ ನೋಡಿ.
ಹಾಗೆ ನಮ್ಮ ಮಂಜುಗೆ ಒಳ್ಳೆ ಮನಸ್ಸು ಬಂದಿದೆ. ಯಾಕೆಂದ್ರೆ ಇಷ್ಟೊತ್ತು ಸ್ವಾಮಿ.